ಕುಶಾಲನಗರದ ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿನಿರತರ ವಿವಿಧೋದ್ದೇಶ ಸಹಕಾರ ಸಂಘದ ಮುಂದಿನ ಸಾಲಿನ ಅವಧಿಗೆ ನಡೆದ ಚುನಾವಣೆಯಲ್ಲಿ ಹಾಲಿ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ನೇತೃತ್ವದ ತಂಡವು ಗೆಲುವು ಸಾಧಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಸಾಲಿನ ಐದು ವರ್ಷಗಳ ಅವಧಿಗೆ ಹದಿನೈದು ಮಂದಿ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ಗುರುವಾರ ಮತದಾನ ನಡೆಯಿತು. ಹದಿನೈದು ಸ್ಥಾನಕ್ಕೆ ಒಟ್ಟು ಇಪ್ಪತ್ತೊಂದು ಮಂದಿ ನಾಮಪತ್ರ ಸಲ್ಲಿಸಿದರು. ಹಾಲಿ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ಸೇರಿದಂತೆ ಅವರ ತಂಡದ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಸಂಘದ ಮಾಜಿ ಅಧ್ಯಕ್ಷ, ಹಾಲಿ ನಿರ್ದೇಶಕ ಟಿಆರ್ ಶರವಣಕುಮಾರ್ ಮಾತನಾಡಿ, ಗೆಲುವಿನ ಸಂಭ್ರಮ ಹಾಗೂ ಸಂಘ ನಡೆದು ಬಂದ ಹಾದಿ, ಅದೇ ರೀತಿಯಲ್ಲಿ ಸಂಘದ ಸದಸ್ಯರ ಬೆಂಬಲ ನೀಡಿ ಸಂಪೂರ್ಣ ತಂಡವನ್ನು ಗೆಲ್ಲಿಸಿರುವ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸಿದರು.
ಅವಕಾಶ ಕೊಟ್ಟಿದ್ವಿ. ಕಳೆದ ಆಡಳಿತ ಮಂಡಳಿ ಚುನಾವಣೆಯಲ್ಲೂ ಐದು ಐದು ಜನ ಹೊಸಬರಿಗೆ ಅವಕಾಶ ಕೊಟ್ಟಿದ್ವಿ. ಬದಲಾವಣೆ ಬೇಕು, ಬದಲಾವಣೆ ಬೇಕು ಅಂತ ಹೇಳ್ತಾ ಇದ್ರು. ಬದಲಾವಣೆ ಅವ್ರು ಕೇಳೋದಲ್ಲ, ಬದಲಾವಣೆ ಶರವಣಕುಮಾರ್ ನಾನೇ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಗೆ ತುಂಬ ಸಹಕಾರಿ ವ್ಯವಸ್ಥೆ ಬಗ್ಗೆ ಒಳ್ಳೆ ರೀತಿ ಕೆಲಸ ಮಾಡೋರನ್ನ ತಗೊಂಡು ಬಂದು ಕೂರಿಸುವಂಥದ್ದು ನಮ್ಮ ಜವಾಬ್ದಾರಿ. ರಾಜಕೀಯವನ್ನೇ ದಿನ ನಿತ್ಯ ಜೀವನ ಮಾಡ್ಕೊಂಡಿರೋರು ಬಂದರೆ ವ್ಯವಸ್ಥೆ ವ್ಯವಸ್ಥೆ ಹಾಳಾಗುತ್ತೆ. ತುಂಬ ಅಪವಾದಗಳನ್ನ ಹೇಳಿದ್ರು, ತುಂಬ ಅಪವಾದಗಳನ್ನ ಹೇಳಿದ್ರು, ನಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯಗಳನ್ನ ಹೇಳಿದರು. ಅದೆಲ್ಲವೂ ಇವತ್ತು ಜನ ನಮ್ಮನ್ನು ಅವರು ನಿರಾಕರಿಸಿದ್ದಾರೆ. ಯಾರು ನಮ್ಮ ಮೇಲೆ ಅಪವಾದ ಹೇಳಿದ್ರು ಅವ್ರನ್ನ ಸಾರಾಸಗಟಾಗಿ ನಿರಾಕರಣೆ ಮಾಡಿದ್ದಾರೆ. ನಮ್ಮಲ್ಲೆಲ್ಲರೂ ಮುನ್ನೂರೈವತ್ತು ಓಟಿನ ಮೇಲೆ ಲೀಡಿಂಗ್ನಲ್ಲಿ ಗೆದ್ದಿದ್ದೀವಿ. ಇದರ ಅರ್ಥ ಏನು ಅಂತಂದರೆ, ಇವತ್ತು ಏನು ಸತ್ಯಕ್ಕೆ ಜಯ ಸಿಕ್ಕಿದೆ. ನಾವೇನು ನಮ್ಮ ಸಾಧನೆ ಮೇಲೆ ಓಟ್ ಕೇಳಿದ್ದು, ನಾವು ಯಾವುದು ಆಸೆಗಳನ್ನ ತೋರಿಸಿಲ್ಲ, ಆಮಿಷಗಳನ್ನ ತೋರಿಸಿಲ್ಲ. ನಮ್ಮ ಮುಂದಕ್ಕೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಲ್ಲ. ಒಂದು ಸಂಸ್ಥೆಗೆ ಇಪ್ಪತ್ತು ವರ್ಷದಲ್ಲಿ ಏನು ಮಾಡಬೇಕು ಅಂದರೆ ಎರಡು ಪಟ್ಟು ಮೂರು ಪಟ್ಟು ನಾವು ಮಾಡಿ ತೋರಿಸಿದ್ದೀವಿ. ಇವತ್ತು ಒಬ್ಬ ಸದಸ್ಯರಿಗೆ ಎರಡು ಕೋಟಿ ಸಾಲ ಕೊಡೋದು ಅಂತಂದರೆ ಅದು ಸಾಧಾರಣ ವಿಷಯ ಅಲ್ಲ. ನಮ್ಮ ಸಂಸ್ಥೆ ಮಾಡಿ ತೋರಿಸಿದ್ವಿ, ನಮ್ಮ ಆಡಳಿತ ಮಂಡಳಿ ಮಾಡಿ ತೋರಿಸಿದ್ವಿ. ಈ ಒಂದು ವ್ಯವಸ್ಥೆನ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗ್ಬೇಕು. ನಮ್ಮ ಕಾರ್ಯವ್ಯಾಪ್ತಿಯ, ನಮ್ಮ ಊರಿನ ಜನ, ನಮ್ಮ ಸುತ್ತಮುತ್ತಲಿನ ಕಾರ್ಯವ್ಯಾಪ್ತಿಯ ಎಲ್ಲ ಜನಗಳಿಗೂ ಪ್ರಯೋಜನಗಳನ್ನ ಪಡ್ಕೊಳ್ಬೇಕು. ಎಷ್ಟೋ ನೂರಾರು ನಿರುದ್ಯೋಗಿಗಳು ಇವತ್ತು ನಮ್ಮಿಂದ ಸಾಲ ಪಡೆದು ಜೀವನವನ್ನು ಕಟ್ಕೊಂಡಿದ್ದಾರೆ. ಇನ್ನು ಮುಂದಕ್ಕೂ ನಾವು ಅದಕ್ಕೆ ಭದ್ರವಾಗಿ ನಾವು ಕೆಲಸ ಮಾಡ್ತೀವಿ.